Hi hello ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ Bhavani Rachan. Welcome back to my YouTube channel. ಮೊದಲನೇದಾಗಿ ಎಲ್ರಿಗೂ ದೀಪಾವಳಿ ಹಬ್ಬದ ಆರ್ಥಿಕ ಶುಭಾಶಯಗಳು. ಈ ಒಂದು ಹಬ್ಬ ನಿಮ್ಗೆಲ್ಲರ ಕನಸನ್ನು ನನಸು ಮಾಡಲಿ ಆ್ಯಂಡ್ ನಿಮ್ಮೆಲ್ಲ ಆಸೆ ಆಕಾಂಕ್ಷೆಗಳನ್ನು ಕೂಡ ನೆರವೇರಿಸುವಂತಹ ಆಶೀರ್ವಾದ ಆ ಭಗವಂತ ಮಾಡಲಿ ಅಂತ ಮೊದಲನೇದಾಗಿ ಹೇಳ್ತಾ ಈ ಒಂದು ಬ್ಯೂಟಿಫುಲ್ ವ್ಲಾಗನ್ನು ಶುರು ಮಾಡ್ತಾ ಇದ್ದೀನಿ. ಆ್ಯಂಡ್ ಈಗ ಟೈಮ್ ಆಗಿರೋದು morning seven o'clock. And ಈಗ ಎದ್ದಿಲ್ಲ ನಾನು, ಆ್ಯಕ್ಚುಲಿ ಎದ್ದಿದ್ದು ಫೋರ್ ಓ ಕ್ಲಾಕ್ಗೆ ಆಯಿತಾ. ಸೊ ಫೋರ್ ಓ ಕ್ಲಾಕ್ಗೆ ಎದ್ಬಿಟ್ಟು ಎಲ್ಲ ಕ್ವಿಕ್ಕಾಗಿ ಕೆಲಸ ಮಾಡಿ ಬ್ರೇಕ್ಫಾಸ್ಟು ಕೂಡ ರೆಡಿ ಮಾಡಿದೆ, ಪಲಾವ್. ಹಾಗೆಯೇ ಬೆಳಗ್ಗೆ ಬೆಳಗ್ಗೆನೆ ಸಿಹಿ ಏನಾದರೂ ಇರಲಿ ಅಂತ ಹೇಳ್ಬಿಟ್ಟು ಒಬ್ಬಟ್ಟು ಕೂಡ ರೆಡಿ ಮಾಡಿದೆ. ಇನ್ನೇನು ಒಬ್ಬಟ್ಟನ್ನ ಮಾತ್ರ ಮಾಡಬೇಕು. ಬಟ್ ಈಗ ಪೂಜೆ ಮಾಡೋದಕ್ಕೆ ನಾನು ಕಂಪ್ಲೀಟ್ಲಿ ಈ ರೀತಿ ಟ್ರೆಡಿಷನ್ ಆಗಿ ರೆಡಿ ಆಗಿದ್ದೀನಿ ಆ್ಯಂಡ್ ಸ್ಯಾರಿ ವೇರ್ ಮಾಡಿದ್ದೀನಿ. ಈ ಒಂದು ಸ್ಯಾರಿ ನಾನು ಪರ್ಚೇಸ್ ಮಾಡಿದ್ದು ಮಿಂತ್ರಾದಲ್ಲಿ, ವೆರಿ ಅಫೋರ್ಡಬಲ್ ಪ್ರೈಸ್. ಆ್ಯಕ್ಚುಲಿ ನಾನು ಈ ಒಂದು ಸ್ಯಾರಿನ ನವರಾತ್ರಿ ಟೈಮಲ್ಲಿ ಬೈ ಮಾಡಿದ್ದು. ಬಟ್ ನೋಡಿ ಆಗ ಉಟ್ಕೊಳ್ಳೋದಕ್ಕಾಗಲಿಲ್ಲ ಸಂದರ್ಭ. ಬಟ್ ಈಗ ಹಬ್ಬ ಅಲ್ವಾ, ಹೇಗಿದ್ರು ನ್ಯೂ ಸ್ಯಾರಿ ಅಂತ ಹೇಳ್ಬಿಟ್ಟು ಉಟ್ಕೊಂಡಿದ್ದೀನಿ. ಹೇಗೆ ಕಾಣಿಸ್ತದೆ ನನಗೆ ಅನ್ನೋದನ್ನ ಕಮೆಂಟ್ ಮಾಡಿ ಆಯಿತಾ. ಮಾರ್ನಿಂಗ್ ಮಾರ್ನಿಂಗ್ಗೆ ಮೇಕಪ್ ಎಲ್ಲ ಮಾಡ್ಕೊಬಿಟ್ಟಿದ್ದೀನಿ, ಇನ್ನೇನು ಪೂಜೆ ಮಾಡಬೇಕಲ್ವ, ಸೊ ಹಾಗಾಗಿ ಟ್ರೆಡಿಷನ್ ವೈಬ್ ಅಂತ ಹೇಳ್ಬಿಟ್ಟು. ಆ್ಯಂಡ್ ನೀವೆಲ್ಲರೂ ಕೂಡ ಹೇಗೆ ಆಚರಿಸಿದ್ರಿ ದೀಪಾವಳಿ ಹಬ್ಬ ಅನ್ನೋದನ್ನ ನನಗೆ ಕಮೆಂಟ್ ಮಾಡಿ. ಆ್ಯಂಡ್ ತುಂಬ ಮಾತಾಡೋದು ಬೇಡ, let's get into the video. Complete day ಹೇಗಿರುತ್ತೆ ಆ್ಯಂಡ್ ದೀಪಾವಳಿ ಹಬ್ಬ ಹೇಗೆಲ್ಲ ಸೆಲೆಬ್ರೇಟ್ ಮಾಡ್ತೀವಿ ಅನ್ನೋದನ್ನ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. Let's get started. ಹಬ್ಬದ ದಿನ ಬೆಳಗ್ಗೆ ಏಳುವರೆ ಎಂಟು ಗಂಟೆಗೆಲ್ಲ ನಾವು ಪೂಜೆ ಶುರು ಮಾಡ್ಕೊಂಡಿದ್ದೆ. ಒಂದು ಪಾಸಿಟಿವ್ ವೈಬ್ ಅಂತ ಹೇಳ್ಬೋದು. ಆ್ಯಕ್ಚುಲಿ ನಾನು ಈ ಕೆಲಸ ಎಲ್ಲ ಮಾಡ್ಕೊಳ್ಳೋ ಸಮಯದಲ್ಲಿ ಮಕ್ಕಳು ಕೂಡ ಮಲಗಿದ್ರು. ರಾಜು ಒಬ್ಬರೇ ನನಗೇನು ಬೇಕು ಏನು ಬೇಡ ಏನೆಲ್ಲ ಮರ್ತಿದ್ರೆ ಅದನ್ನೆಲ್ಲ ತೊಗೊಬಂದು ಕೊಡುವಂತಹ ಸಣ್ಣ ಪುಟ್ಟ ಹೆಲ್ಪಿಂಗ್ ಎಲ್ಲ ಮಾಡ್ತಾಯಿದ್ರು. ಆ್ಯಂಡ್ ನಾನಿಲ್ಲಿ ನೋಡ್ಬೋದು ಸ್ಯಾರಿ ಹಾಕ್ಕೊಂಡೇ ಎಲ್ಲ ಕೆಲಸ ಮಾಡ್ಕೋತಾ ಇದ್ದೀನಿ ಅಂತ. ಸೊ ಇತ್ತೀಚೆಗೆ ಹೆಂಗೆ ಆಗ್ಬಿಟ್ಟಿದೆ ಅಂದರೆ ಎವ್ರಿ ಶುಕ್ರವಾರ ಕೂಡ ಸ್ಯಾರಿನೇ ವೇರ್ ಮಾಡ್ತೀನಿ. ಮೊದಲೆಲ್ಲ ಸ್ಯಾರಿ ಅಂದರೆ ಓವರ್ ಡೇ ಹೆಂಗಪ್ಪ ಕ್ಯಾರಿ ಮಾಡೋದು ಅನ್ನಿಸ್ತಿತ್ತು. ಬಟ್ ಈಗೆಲ್ಲ ಅದು ಒಂಥರ ಪಾಸಿಟಿವ್ ವೈಬ್ ಆಗಿಬಿಟ್ಟಿದೆ. ಸೊ ಹಬ್ಬದಲ್ಲೂ ಅಷ್ಟೇ ರೀಸೆಂಟಾಗಿ ನೀವು ನನ್ನ ಒಂದು ಕೆಲವೊಂದಷ್ಟು ವಿಡಿಯೋದಲ್ಲಿ ನೋಡಿರ್ಬೋದು, ತುಂಬ ಸ್ಯಾರಿ ಅಡಿಕ್ಷನ್ ಆಗಿದ್ದೀನಿ. ನನಗಂತೂ ತುಂಬಾ ಕಂಫರ್ಟಬಲ್ ಆಗಿರುತ್ತೆ. ಆ್ಯಂಡ್ ಅಫ್ಕೋರ್ಸ್ ಸ್ಯಾರಿ ಉಟ್ಟು ಮನೇಲಿ ಹಬ್ಬ ಆಗಿರ್ಬೋದು ಅಥವಾ ಪೂಜೆಗಳನ್ನು ಮಾಡೋದ್ರಿಂದ ಖಂಡಿತವಾಗ್ಲೂ ತುಂಬ ಚೆನ್ನಾಗಿ ಅನಿಸುತ್ತೆ ಮನ್ಸಿಗೂ ಅಷ್ಟೇ. ಆ್ಯಂಡ್ ನಾವು ಕೂಡ ಬ್ಯೂಟಿಫುಲ್ಲಾಗಿ ಕಾಣಿಸೋದ್ರಿಂದ ಒಂದು ಕಾನ್ಫಿಡೆಂಟ್ ಬ್ಯೂಟಿಫುಲ್ಲಾಗಿ ಬಿಲ್ಡ್ ಆಗುತ್ತಲ್ವ, ಹಾಗಾಗಿ. ಆ್ಯಂಡ್ ಇನ್ನು ಮನೆಯೆಲ್ಲ ಪೂರ್ತಿ ಚೆಂಡು ಹೂವಿನಿಂದನೇ ಅಲಂಕಾರ ಮಾಡಿದ್ದೆ. ಹೂವು ರೇಟ್ ಕಮ್ಮಿ ಅಂತಲ್ಲ, ತುಂಬಾ ಇತ್ತು ಜಾಸ್ತಿ. ಬಟ್ ನನಗೊಂದು ಕಾನ್ಸೆಪ್ಟ್ ಇತ್ತು ಅಷ್ಟೇ, ಮನೆ ತುಂಬಾ ಹೂವು ಎಲ್ಲ ಹಾಕಿ ರಂಗೋಲಿ ಎಲ್ಲ ಹಾಕಿ ಅಂದರೆ ದೀಪಗಳೆಲ್ಲ ಸುತ್ತ ಇಡಬೇಕು ಅಂತ. ಹಾಗಾಗಿ ಮಕ್ಳು ಎದ್ದೊಳಕ್ಕಿಂತ ಮುಂಚೆನೇ ಈ ರೀತಿ ಎಲ್ಲ ರೆಡಿ ಮಾಡ್ಕೋತಾ ಇದ್ದೀನಿ. ಆ್ಯಕ್ಚುಲಿ ನಾನು ಮೇಲೆ ಎಲ್ಲನೂ ಹೂವು ಇಡೋಣ ಅಂತ ಅಂದ್ಕೊಂಡೆ, ಬಟ್ ಅಲ್ಲೆಲ್ಲ ಜಾಸ್ತಿ ಓಡಾಡಲ್ಲ ನಾವು. ಆಲ್ the time ಯಾವಾಗಲೂ ಹಾಲ್, ಕಿಚನ್, ಇಲ್ಲಿ ಕೆಳಗಡೆನೇ ಟೈಮ್ ಸ್ಪೆಂಡ್ ಮಾಡೋದ್ರಿಂದ ಮೇಲೆ ಎಲ್ಲೂ ನಾನು ಯಾವುದು ರ ಯಾವುದೇ ರೀತಿ ರಂಗೋಲಿ ಹಾಕಿಲ್ಲ. ಕೆಳಗಡೆ ಮಾತ್ರನೇ ಕಂಪ್ಲೀಟಾಗಿ ಸ್ಟೆಪ್ಸ್ ಹತ್ರ, ಟಿ ವಿ ಯೂನಿಟ್ ಹತ್ರ, ಹಾಲಲ್ಲಿ ಎರಡು ರಂಗೋಲಿ, ಹಾಗೆ ದೇವ್ರ ಮನೆ ಹತ್ರ ಹಾಕೋಣ ಅಂದ್ಕೊಂಡೆ. ಬಟ್ ಅಲ್ಲಿ ಮರ ನೆಟ್ಟು ನೋಮೋದ್ರಿಂದ ಮತ್ತು ಅದು ತೀರಾ ನನಗೆ ಕಿಚನಲ್ಲಿ ಓಡಾಡಬೇಕಾದ್ರೆ ಸ್ವಲ್ಪ ನನಗೆ ಅದು ಸರಿ ಬರಲಿಲ್ಲ. ಸೊ ಹಾಗಾಗಿ ಅಲ್ಲಿ ಬಿಟ್ಟು ಇನ್ನು ಎಲ್ಲ ಕಡೆ ಹೂವಿನಿಂದ ರಂಗೋಲಿ ಹಾಕ್ತಾ ಇದ್ದೀನಿ. ಆ್ಯಂಡ್ ಈ ಒಂದು ರಂಗೋಲಿಗಳೆಲ್ಲ ಇನ್ನೂ ಡಿಫ್ರೆಂಟ್ ಡಿಫ್ರೆಂಟಾಗಿ ಗೂಗಲಲ್ಲಿ ಸಿಗುತ್ತೆ. ಬಟ್ ನನಗೆ ಅಲ್ಲಿ ಯಾವುದನ್ನು ನೋಡಿನೂ ಕಾಪಿ ಮಾಡಿಲ್ಲ. ಬಟ್ ನನಗೆ ಯಾವ ಥರ ಡಿಸೈನ್ ನನಗೆ ಬರುತ್ತೋ ಅದನ್ನು ನೋಡಿಬಿಟ್ಟು ಹಾಕ್ತಾ ಇದ್ದೀನಿ. ತುಂಬ ಚೆನ್ನಾಗಿ ಅನಿಸುತ್ತೆ. ಆ್ಯಂಡ್ ಸಿ ಎವ್ರಿ ಫ್ರೈಡೇ ಕೂಡ ನೀವು ಈ ರೀತಿ ಮನೇಲಿ ರಂಗೋಲಿಗಳನ್ನು ಹಾಕ್ಬೋದು, ತುಂಬ ಚೆನ್ನಾಗಿರುತ್ತೆ. ತುಂಬ ಚೆನ್ನಾಗಿರುತ್ತೆ ಅನ್ನೋದಕ್ಕಿಂತ ನಾವು ಅಂದ್ಕೊಳ್ಳೋದಕ್ಕಿಂತ ಅದನ್ನು ಮಾಡಿ ನೋಡಬೇಕು ಒಂದು ಸಲ. ಅವಾಗ ಎಷ್ಟು ಬ್ಯೂಟಿಫುಲ್ ಆಗಿರುತ್ತೆ, ನಾವು ಅದು ಚೆನ್ನಾಗಿ ಕಾಣಿಸಿದ್ಮೇಲೆ ನಾವು ಅದನ್ನು ಫಾಲೋ ಕೂಡ ಮಾಡ್ಬೋದಲ್ವಾ. ಇನ್ನು ನಮ್ಮ ಕಮ್ಯುನಿಟೀಲಿ ನಾವು ಎಲ್ಲರೂ ಸೆಲೆಬ್ರೇಟ್ ಮಾಡಿದ್ದು ಎಲ್ಲರ ಮನೇಲೂ ಹೇಳಬೇಕು ಅಂದರೆ ಶುಕ್ರವಾರನೇ, ಗುರುವಾರ ಯಾರೂ ಸೆಲೆಬ್ರೇಟ್ ಮಾಡಲಿಲ್ಲ. ಅದು ಒಂದು ರೀತಿ ಹೊರಗಡೆ ಬಂದಾಗ ಫ್ರಾಗ್ನೆನ್ಸ್ ಅಂತೂ ತುಂಬ ಚೆನ್ನಾಗಿ ಎಲ್ಲರ ಮನೇಲೂ ಬೆಳಗ್ಗೆನೇ ಪೂಜೆ ಮಾಡಿದ್ರಿಂದ ತುಂಬ ಚೆನ್ನಾಗಿ ಅನ್ನಿಸ್ತಿತ್ತು. ಹಬ್ಬದ ದಿನ ಬೇಗ ಕಜ್ಜಾಯ ಮಾಡ್ತಾರೆ, ಆದ್ರೆ ನಾನು ನಮ್ಮನೇಲಿ ಏನ್ ಮಾಡ್ತಾ ಇದೀವಿ, ಸೊ ಒಬ್ಬಟ್ಟು ಮಾಡ್ತಾ ಇದ್ದೀನಿ ಬ್ರೇಕ್ಫಾಸ್ಟ್ಗೆನೆ.
ಒಬ್ಬಟ್ಟು, ಹೋಳಿಗೆ.
ಸೊ ಇದಾದ್ಮೇಲೆ ಆದ್ರೆ ಎಲ್ಲಾನು ಮಾಡಲ್ಲ, ಸ್ವಲ್ಪ ಮಾಡ್ತೀನಿ, ಆಮೇಲೆ ಮತ್ತೆ ಸಂಜೆ ಮಾಡ್ಕೋತೀನಿ. Happy Deepavali Nikhil and Darshini.
Happy Deepavali. Here, robot is here.
ಸೂಪರ್ ಫ್ರೆಂಡ್ಸ್, ಈಗ ಪೂಜೆ ಎಲ್ಲ ಕಂಪ್ಲೀಟ್ಲಿ ಆಗಿದೆ. ನೋಡ್ಬೋದು ನೀವು ಹೇಗೆ ಮನೆ ತುಂಬ ಹೂವು ರಂಗೋಲಿ ಎಲ್ಲ ಹಾಕ್ಬಿಟ್ಟು ಎಷ್ಟು ನೀಟಾಗಿ ಪೂಜೆ ಮಾಡಿದ್ದೀನಿ ಅಂತ. ತುಂಬ ಕಲರ್ಫುಲ್ಲಾಗಿ ತುಂಬ ಬ್ರೈಟಾಗಿ ಕಾಣಿಸ್ತಾ ಇದೆ. ತೋರಿಸ್ತೀನಿ ನಿಮಗೆ ಯಾವ ರೀತಿ ಇದೆ ಅಂತ ಹೇಳ್ಬಿಟ್ಟು. ನನ್ನ ಕಸಿನ್ ಮಕ್ಕಳು ಬಂದು ಈಗ ಊಟ ಮಾಡ್ತಾ ಇದ್ದಾರೆ. ಒಬ್ಬಟ್ಟೆಲ್ಲ ಸ್ವಲ್ಪ ಮಾಡಿಟ್ಟಿದ್ದೀನಿ, ಕೆಲವೊಂದು ಮಿಕ್ಕಿದ್ದು ಸಂಜೆ ಮಾಡೋಣ, ಇನ್ನು ಹೇಗಿದ್ರು ಹಬ್ಬದ ಅಡುಗೆ ಮಾಡಲೇಬೇಕು ಸಂಜೆ. ಸೊ ಅದ್ರ ಜೊತೆಗೆ ಒಬ್ಬಟ್ಟು ಕೂಡ ಸೇರಿಸಿ ಮಾಡ್ತೀನಿ. ಆ್ಯಂಡ್ ಈಗ ನೋಡ್ಕೊಂಬನ್ನಿ ಯಾವ ರೀತಿ ಬ್ಯೂಟಿಫುಲ್ಲಾಗಿ ಮನೆ ಪೂರ್ತಿ ಡೆಕೋರ್ ಮಾಡಿದ್ದೀನಿ ಹೂವಿನಿಂದ ಅಂತ. ನಮ್ಗೆ ಹೆಂಗಾಗ್ಬಿಟ್ಟಿದೆ ಅಂದರೆ, ಅತ್ತೆ ಮಾವ ಇದ್ದರೂ ಇಲ್ದಿದ್ದಂಗೆ, ಅಥವಾ ರಿಲೇಟಿವ್ಸ್ ಇದ್ದರೂ ಇಲ್ದಿದ್ದಂಗೆ, ಅಥವಾ ನಾವು ಕರೆದ್ರೂ ಅವ್ರು ಬರಲ್ವೋ ಅಥವಾ ನಾವೇ ಕರೆಯಲ್ವೋ ಅನ್ನೋ ಥರ ಒಂದಷ್ಟು ಯೋಚನೆಗಳು ಪ್ರತಿ ಹಬ್ಬದಲ್ಲೂ ಬಂದ್ಬಿಡುತ್ತೆ. Because ನೀವು ನೋಡ್ಬೋದು ಎಲ್ಲ ಹಬ್ಬಗಳೂ ನನ್ನ ಫ್ಯಾಮಿಲಿ ಅಂದರೆ ನಾನು ನನ್ನ ಗಂಡ ಮಕ್ಕಳೇ ಇದ್ದು ಮಾಡ್ತೀವಿ. ಅದು ಒಂದು ರೀತಿ ಬೇಜಾರಾಗುತ್ತೆ, ಬಟ್ ಸ್ಟಿಲ್ ಏನೂ ಮಾಡೋಕ್ಕಾಗಲ್ಲ. ಮಕ್ಕಳಿರೋ ಮನೇಲಿ ಹಬ್ಬ ಮಾಡದೆ ಇರೋಕ್ಕೂ ಆಗಲ್ಲ, ಅವ್ರಿಗೆ ಆ ನೋವು ಕೂಡ ನಾವು ತೋರಿಸ್ಕೊಡ್ಬಾರ್ದು. ಹಾಗಾಗಿನೇ ಎಲ್ಲ ಹಬ್ಬ ಖುಷಿ ಖುಷಿಯಿಂದ ನಾನು ರಾಜು ಮಾಡ್ತೀವಿ. ಅದು ಒಂದು ಕಾನ್ಸೆಪ್ಟ್ ಅಷ್ಟೇ, ನಮ್ಮ ಮಕ್ಕಳಿಗೋಸ್ಕರ ನಾವು ಪ್ರತಿಯೊಂದು ಹಬ್ಬ ಕೂಡ ಮಾಡೋದು. ಆ್ಯಂಡ್ ತುಂಬ ಬೇಜಾರು ಏನು ಗೊತ್ತಾ, ನಾವು ಈ ಒಂದು ಮನೇಲಿ ಇದೇ ನಮ್ಮ ಲಾಸ್ಟ್ ದೀಪಾವಳಿ ಅಂತ. Because reason ಏನು ಎತ್ತ ಅಂತ ಎಲ್ಲ ನಾನು ನೆಕ್ಸ್ಟ್ ಇನ್ನು ಮುಂದೆ ಬರೋ ವ್ಲಾಗ್ಸಲ್ಲಿ ಶೇರ್ ಮಾಡ್ತೀನಿ. Because ಎಲ್ರಿಗೂ ಕನಸಿರುತ್ತಲ್ವ ಈ ರೀತಿ ಬ್ಯೂಟಿಫುಲ್ ಆಗಿರೋ ಮನೇಲಿರಬೇಕು. ನೀವೇ ಎಷ್ಟೊಂದು ಜನ ಕಮೆಂಟ್ ಮಾಡಿದರೆ ಎಷ್ಟು ಚೆನ್ನಾಗಿದೆ ನಿಮ್ಮ ಮನೆ, ರೆಂಟಾ ಲೀಸಾ ಅಂತೆಲ್ಲ. ಸೊ ನಾನು ಎಲ್ಲನೂ ಶೇರ್ ಮಾಡಿದ್ದೀನಿ ಆಲ್ರೆಡಿ. ಅದ್ರ ಜೊತೆಗೆ ಈ ಒಂದು ಹಬ್ಬ ಈ ಮನೇಲಿ ಲಾಸ್ಟ್ ಅಲ್ವಾ ಅನ್ನೋದು ಒಂದು ನನಗೆ ತುಂಬ ಬೇಜಾರಾಗುತ್ತೆ. Because ಎಷ್ಟು ವೆಲ್ ಆರ್ಗನೈಸ್ಡ್ ಆಗಿ ಬ್ಯೂಟಿಫುಲ್ಲಾಗಿ ಇಟ್ಕೊಂಡಿದ್ದೆ. ಇನ್ನೇನು ನಾವು ಈ ಮನೆ ಬಿಟ್ಟು ಹೋಗಬೇಕು ಅಂತ ಅಂದಾಗ ಸ್ವಲ್ಪ ಬೇಜಾರಾಗುತ್ತೆ ಅಷ್ಟೇ. ಸೊ ಇದೊಂದು ವಿಚಾರ. ಇನ್ನು ಇಲ್ಲಿ ನೋಡ್ಬೋದು ನನ್ನ ಕಸಿನ್ ಮಕ್ಕಳೆಲ್ಲ ಬಂದಿದ್ದರು. ಸೊ ಎಲ್ಲರೂ ನನ್ನ ವ್ಯೂವರ್ಸ್ಗೆ ಹ್ಯಾಪಿ ದೀಪಾವಳಿ ಅಂತ ವಿಶ್ ಮಾಡಿ. ನಾನು ಗೊತ್ತಿಲ್ಲ, ಕೇಳು.
ಒಂದು ರಾತ್ರಿ ಮುಂಚೆ, ಅಂದರೆ ಹಿಂದಿನ ದಿನ ರಾತ್ರಿ ನಾನು ಹತ್ತು ಗಂಟೆಗೆ ಅಕ್ಕಿನ ನೆನೆ ಹಾಕಿದ್ದು. ಸೊ ನಾವು ಬೆಳಗ್ಗೆ ಅಕ್ಕಿನ ಚೆನ್ನಾಗಿ ಒಣಗಿಸಿ, ಅಂದರೆ ಒಂದು ಫಿಫ್ಟಿ ಪರ್ಸೆಂಟು ಸಿಕ್ಸ್ಟಿ ಪರ್ಸೆಂಟ್ ಅಕ್ಕಿನ ಒಣಗಿಸಿ ಆಮೇಲೆ ಮಿಷಿನ್ಗೆ ಹೋಗಿ ಹಾಕ್ಸ್ಕೊಂಬಂದು ಬಿಸಿ ಬಿಸಿ ಹಸಿಟ್ಟಿದ್ದಾಗಲೇ ನಾವು ಈ ರೀತಿ ಪಾಕನ ತೆಗಿತಾ ಇದ್ದೀವಿ. ಆ್ಯಂಡ್ ಇಲ್ಲಿ ನನ್ನ ಫ್ರೆಂಡ್, ನಾನು, ನನ್ನ ಹಸ್ಬೆಂಡ್ ಮೂರು ಜನ ಸೇರಿ ಫುಲ್ಲು ಭಯಭಕ್ತಿಯಿಂದ ಪಾಕನ ತೆಗಿತಾ ಇದ್ವಿ. ಹೆಂಗೆ ಬಂದ್ಬಿಡುತ್ತೆ ಏನು ಅಂತ, because ಜಾಸ್ತಿ ಸ್ವೀಟು ಆಗಬಾರ್ದು, ಜಾಸ್ತಿ ಬೆಲ್ಲ ಆಗಲೂಬಾರ್ದು. ಕರೆಕ್ಟಾಗಿ ನೋಡಿ ನಾವಿಲ್ಲಿ ಎರಡು ಕೆ ಜಿಯಷ್ಟು ಅಕ್ಕಿನ ನೆನೆಸಿದ್ದಲ್ವ, ಸೊ ಇದಕ್ಕೆ ಮುಕ್ಕಾಲು ಕೆ ಜಿಯಷ್ಟು ಬೆಲ್ಲನ ಹಾಕಿ ಕಜ್ಜಾಯನ ಮಾಡ್ತಾ ಇರೋದು. ಯಾಕಂದರೆ ಕಜ್ಜಾಯ ಮಾಡಬೇಕು ಅಂದರೆ ಮೇನ್ ಕ್ವಾಂಟಿಟಿ ಅನ್ನೋದು ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಸೊ ಹಾಗಾಗಿನೇ ಒಬ್ರಿಗೆ ಇನ್ನೊಬ್ರು ಮತ್ತೊಬ್ಬರು ಇದ್ದರೆ ತುಂಬ ಚೆನ್ನಾಗಿ ಕರೆಕ್ಟಾಗಿ ಇದು ಸರಿ ಬರುತ್ತೆ ಅಂತ ಹೇಳಿ ನನ್ನ ಫ್ರೆಂಡ್ನ ಕೂಡ ನಾನು ಜಾಯಿನ್ ಮಾಡ್ಕೊಂಡಿದ್ದೆ. ಬಟ್ ಅವ್ರಿಗೆ ಸ್ವಲ್ಪ ಕ್ಯಾಮ್ರಾ ಕಾನ್ಷಿಯಸ್ I mean ಇಷ್ಟ ಇಲ್ಲದಿರೋದ್ರಿಂದ ನಾನು ಅವ್ರನ್ನ ಏನೂ ಶೂಟ್ ಮಾಡ್ಕೊಳ್ಳಿಲ್ಲ. ಆ್ಯಂಡ್ ಇಲ್ಲಿ ನೋಡ್ಬೋದು ತುಂಬ ಹೆಲ್ಪ್ ಮಾಡಿದ್ರು. ಆ್ಯಂಡ್ ಕಜ್ಜಾಯ ಅಂತೂ ಅಲ್ಟಿಮೇಟಾಗಿ ಬಂದಿತ್ತು, ತುಂಬ ಖುಷಿ ಆಯಿತು ಅದು ಒಂದು ನಮಗೆ. Because Deepavali ಹಬ್ಬಕ್ಕೆ ಮೇನ್ ಇದೇನಾ, ಇದು ಒಂದು ಸ್ವಲ್ಪ ಹಾಗೆ ಹೀಗೆ ಆಯಿತು ಅಂತಂದರೆ ಓಲ್ಡ್ ಡೇ ಡಿಸಪಾಯಿಂಟ್ ಆಗಿಬಿಡುತ್ತೆ. ಬಟ್ ಇದು ತುಂಬ ಚೆನ್ನಾಗಿ ಬಂದಿದ್ದು, ತುಂಬ ಖುಷಿ ಆಯಿತು. ಮೊದಲನೇದಾಗಿ ಒಂದು ಸ್ವಲ್ಪ ಪೂಜೆಗೆಲ್ಲ ಎಷ್ಟು ಬೇಕೋ ಅಷ್ಟನ್ನು ಮಾತ್ರ ಮಾಡ್ಕೋತಾ ಇದ್ದೀನಿ. ಆ್ಯಂಡ್ ನೋಡ್ಬೋದು ಆಯಿಲಲ್ಲಿ ನಾನು ಒಂದು ರೂಪಾಯಿ ಕಾಯಿನ್ ಕೂಡ ಹಾಕಿದ್ದೀನಿ, ಅದನ್ನು ಶಾಸ್ತ್ರ ಅಂತ ಹೇಳ್ತಾರೆ.
ಗೈಸ್, ಮಧ್ಯ ಮಧ್ಯದಲ್ಲಿ ಏನು ಒಂದಷ್ಟು ಕ್ಲಿಪ್ಪಿಂಗ್ಸನ್ನು ಶೂಟ್ ಮಾಡ್ಕೊಳ್ಳೋದಕ್ಕೆ ಆಗ್ತಾ ಇಲ್ಲ. ಸೊ ಪಾಕ ಬಂದಿದ ತಕ್ಷಣ ತುಂಬ ಖುಷಿ ಆಯಿತು. Because literally ನಮಗೆ ತುಂಬ ಭಯದಿಂದನೇ ನಾವು ಹೆಂಗೆ ಬರುತ್ತಪ್ಪ ಹೆಂಗೆ ಬರುತ್ತಪ್ಪ ಅಂತ ಅಂದ್ಕೊಂಡು ಮಾಡಿದ್ದು. ತುಂಬ ಚೆನ್ನಾಗಿ ಬಂದಿದೆ ಪಾಕ. ಆ್ಯಂಡ್ ದೇವ್ರಿಗೆ ಎಷ್ಟು ಬೇಕು ಸಂಜೆ ನೋಮೋದಕ್ಕೆ ಅಷ್ಟು ಕೂಡ ಮಾಡಿ ಎತ್ತಿಟ್ಟಿದ್ದೀವಿ. ಆ್ಯಂಡ್ ನೋಡ್ಬೋದು, ಝೂಮಲ್ಲಿ ತೋರಿಸ್ತಾ ಇದ್ದೀನಿ ನಿಮಗೆ ಹೇಗಿದೆ ಅಂತ. ಸೊ ಇದ್ರ ಜೊತೆಗೆ ಇನ್ನೂ ವಡ ಹಾಗೆ ಪೂಜೆ ಸಾಮಾನು ಎಲ್ಲನೂ ಜೋಡಿಸ್ಬಿಟ್ಟು ಆಮೇಲೆ ಸಂಜೆ ಪೂಜೆ ಮಾಡೋದು. ಹಾಗೆ ಈಗ ಕಾಳು ಸಾಂಬಾರ್ಗೆ ರೆಡಿ ಮಾಡಿಟ್ಟಿದ್ದೀನಿ. ಹಾಗೆ ಹಸ್ಬೆಂಡ್ ವಡೆಗೆ ಬಿಸಿಲು ಬರ್ತಾ ಇದೆ, ವಡೆಗೆ ಹಾಗೆ ಅಕ್ಕಿ ಹಸಿಟ್ಟಲ್ಲಿ ನೀರೋಟ್ಲು ಅಂತ ಮಾಡ್ತಾರಲ್ವಾ, ಸೊ ಅದಕ್ಕೂ ಕೂಡ ಎಲ್ಲಾನು ರೆಡಿ ಮಾಡಿ ಕಂಪ್ಲೀಟ್ಲಿ ಇಟ್ಟಿದ್ದಾರೆ. ಸಿಕ್ಕಾಪಟ್ಟೆ ಟಯರ್ಡ್ ಆಗಿದ್ದೀನಿ because ನನ್ನ ನೈಬರ್ಸ್ ಮನೆಗೂ ಕೂಡ ಹೋಗಿದ್ದೆ, ಅಲ್ಲೂ ಕೂಡ ಫೋನ್ ತೊಗೊಂಡು ಹೋಗೋದನ್ನೇ ಮರ್ತಿದ್ದೀನಿ. Because ನಾನು ಆ್ಯಕ್ಚುಲಿ ಅಂಗಡಿಗೆ ಏನೋ ಥಿಂಗ್ ತೊಗೊಂಬರ್ಬೇಕು ಅಂತ ಹೋಗಿದ್ದು, ಹಾಗೆ ಕರೆದ್ರು ಅಂತ ಹೋದೆ. ಅಲ್ಲೇ ಸ್ವಲ್ಪ ಹೊತ್ತು ಕೂತ್ಕೊಂಡಿದ್ದು, ಮತ್ತೆ ಬಂದಾಗ ಫೋನ್ ಎತ್ಕೊಂಡೋಗಿ ಅಲ್ಲೆಲ್ಲ ಅವ್ರ ಮನೇಲಿ ಹೇಗೆ ಪೂಜೆ ಮಾಡಿದ್ದಾರೆ ಅನ್ನೋದನ್ನ ಕ್ಯಾಪ್ಚರ್ ಮಾಡಬೇಕು ಅಂತ ಅನ್ಕೊಂಡೆ, ಬಟ್ ಶೂಟ್ ಮಾಡೋದಕ್ಕೆ ಆಗಲಿಲ್ಲ. ಬಟ್ ಎನಿವೇಸ್ ಈಗ ಮನೆಗೆ ಬಂದೆ, ಮನೆಗೆ ಆಗ್ಲೇ ಬಂದೆ, ಬಂದು ಸಾಂಬಾರಿಗೆಲ್ಲ ರೆಡಿ ಮಾಡಿಬಿಟ್ಟು ಈಗ ಮತ್ತೆ ಓವರ್ ಆಲ್ ಪೂರ್ತಿ ಮನೆ ಎಲ್ಲ ಕ್ಲೀನ್ ಮಾಡಿದೆ. Because ಮತ್ತೆ ಈಗ ಸಂಜೆ ದೀಪ ಎಲ್ಲ ಹಚ್ಚೋದಕ್ಕೆ ಬತ್ತಿ ಎಣ್ಣೆ ಎಲ್ಲ ಹಾಕಿ ರೆಡಿ ಮಾಡಿ ಇಟ್ಕೊಂಡ್ಬಿಡ್ತೀನಿ ಇಲ್ಲಿ ಸ್ಟೆಪ್ಸ್ ಮೇಲೆ ಎಲ್ಲ. ಆ್ಯಕ್ಚುಲಿ ನನ್ನ ಫ್ರೆಂಡ್ಸ್ ಎಲ್ಲರೂ ನಾನು ವಾಟ್ಸಪ್ ಸ್ಟೋರಿಲಿ ಹಾಕಿದ್ದೆ, ಇದೆಲ್ಲ ನೋಡ್ಬಿಟ್ಟು ತುಂಬ ಚೆನ್ನಾಗಿದೆ, ತುಂಬ ಚೆನ್ನಾಗಿ ಡೆಕೋರೇಟ್ ಎಲ್ಲ ಮಾಡಿದ್ಯಾ ಅಂತ ಹೇಳಿದ್ರು. ಆ್ಯಕ್ಚುಲಿ ಇನ್ನೂ ತುಂಬ ಪ್ಲ್ಯಾನ್ಸ್ ಎಲ್ಲ ಇತ್ತು, ಬಟ್ ಸಾಕು ಇವಾಗ ಸದ್ಯಕ್ಕೆ ಇಷ್ಟೇ ಮಾಡಿದ್ರೆ ಅಂತ ಅನಿಸ್ತು. Because ಮಕ್ಕಳು ಓಡಾಡ್ತಾ ಇರ್ತಾರಲ್ವಾ, ಎಲ್ಲ ಅಲ್ಲಿ ಇಲ್ಲಿ ಗಜಿಬಿಜಿ ಮಾಡಿಬಿಡ್ತಾರೆ ಅಂತ. ಸೊ ವಿಷಲ್ ಆಫ್ ಮಾಡ್ಬಿಡ್ತೀನಿ.
ತುಂಬ ಘಮ ಘಮ ಅಂತಿದೆ. ಆ್ಯಕ್ಚುಲಿ ತುಂಬ ರೆಸಿಪಿಗಳೆಲ್ಲ ಏನೂ ಇಲ್ಲ, ಎಲ್ಲರೂ ಒಟ್ಟಿಗೆ ಕುತ್ಕೊಂಡು ತಿನ್ನೋದಕ್ಕೆ ಟೈಮ್ ಕೂಡ ಆಗ್ತಾ ಇಲ್ಲ. ಆ್ಯಕ್ಚುಲಿ ಹಬ್ಬದ ಟೈಮಲ್ಲಿ ಎಲ್ಲರೂ ಒಟ್ಟಿಗೆ ಬಾಳೆ ಎಲೆಯಲ್ಲಿ ತಿನ್ನೋಣ ಅಂತ, because ಒಬ್ಬೊಬ್ರು ಒಂದೊಂದು ಟೈಮ್ ತಿಂತಾರೆ. ಅಟ್ಲೀಸ್ಟ್ ಊಟನ ಎಲ್ಲರೂ ಒಟ್ಟಿಗೆ ಮಾಡೋಣ ಅಂತ ಈಗ ಸಾಂಬಾರು ಮಾಡಿಟ್ಟಿದ್ದೀನಿ, ಕಾಳು ಸಾಂಬಾರು. ಅದ್ರ ಜೊತೆಗೆ ಅನ್ನ ಮುದ್ದೆ, ಮತ್ತು ಸ್ವೀಟೆಲ್ಲ ಏನೂ ಇಲ್ಲ, ಕಜ್ಜಾಯ ಇದೆ, ಮಾರ್ನಿಂಗ್ ಮಾಡಿದ ಒಬ್ಬಟ್ಟು, ಸೊ ಇನ್ನೂ ವಡೆಗಳು, ಅಷ್ಟು ಅಷ್ಟೇ. ಅಷ್ಟು ಮಾಡಿಬಿಟ್ರೆ ಕಂಪ್ಲೀಟ್ಲಿ ನಮ್ಮ ಡಿನ್ನರ್ ಪ್ರಿಪ್ರೇಷನ್ ಮುಗಿಯುತ್ತೆ. ಸೊ ಈಗ ಸ್ವಲ್ಪ ಟಯರ್ಡ್ ಆಗಿದ್ದೀವಿ. ಆ್ಯಂಡ್ ರೀ, ಪಾಕ ಹೆಂಗೆ ಬಂದಿತ್ತು? ಸೂಪರಾಗಿ ಬಂದಿತ್ತಲ್ಲ? ಆ್ಯಕ್ಚುಲಿ ನಾವು ತುಂಬ ಭಯದಿಂದನೇ ಮಾಡಿದ್ವಿ, but one of my friend, ನಮ್ಮ ನೇಬರ್, ಅವ್ರು ಇದ್ದಿದ್ದಕ್ಕೆ ತುಂಬಾ ಹೆಲ್ಪ್ ಆಯಿತು. Because ಇಲ್ಲ ಅಂದಿದ್ರೆ ನಮ್ಮಿಬ್ಬರ ಕೈಯಲ್ಲಿ ಆಗ್ತಾನೇ ಇರಲಿಲ್ಲ. So one to one support ಇದ್ದಾಗ ಡೆಫಿನೆಟ್ಲಿ ಆ ಒಂದು ಧೈರ್ಯದಲ್ಲಿ ಚೆನ್ನಾಗಿ ಬರ್ಲಪ್ಪ ಅಂತ ಒಂದು ಬ ಆ ಪ್ರಯರಲ್ಲೇ ಚೆನ್ನಾಗಿ ಬಂತು ಡೆಫಿನೆಟ್ಲಿ. ಆ್ಯಂಡ್ ನಿಮ್ಮ ಮನೆಗಳಲ್ಲೆಲ್ಲ ಪಾಕ ಹೇಗೆ ಬಂತು ಆ್ಯಂಡ್ ಕಜ್ಜಾಯ ಎಷ್ಟು ಟೇಸ್ಟ್ ಆಗಿದೆ ಅನ್ನೋದನ್ನ ಕಮೆಂಟ್ ಮಾಡಿ. ಸೊ ಈಗ ಬನ್ನಿ, ಬೇಗ ಬೇಗ ದೀಪಗಳಿಗೆಲ್ಲ ಬತ್ತಿ ಇಟ್ಟು, ದೀಪಗಳಿಗೆ ಆ್ಯಕ್ಚುಲಿ ಅರ್ಶಿನ ಕುಂಕುಮ ಕೂಡ ಇಡಬೇಕು, because ಆ ದೀಪಗಳದ್ದು ಇವತ್ತು ದೇವರ ಸ್ವರೂಪ. ಸೊ ಹಾಗಾಗಿ
ಇನ್ನು ಹೊರಗಡೆ ಟೆಂಪಲ್ಗೆಲ್ಲ ಏನೂ ಹೋಗೋಕ್ಕೆ ಆಗಲಿಲ್ಲ. ಕಂಪ್ಲೀಟ್ ಡೇ ಪೂರ್ತಿ ಮನೇಲೇ ಕೆಲಸ ಆಗೋಯಿತು. ಇನ್ನು ಸಂಜೆ ಆದಮೇಲೆ ದೀಪಗಳಿಗೆಲ್ಲ ಅರ್ಶಿನ ಕುಂಕುಮ ಇಟ್ಟು ಬತ್ತಿ ಹಾಕಿ ಎಣ್ಣೆ ಎಲ್ಲ ಹಾಕಿ ಎಲ್ಲ ಕಡೆ ಜೋಡಿಸೋದು ಇದೇ ಆಗೋಗಿತ್ತು. ಆ್ಯಂಡ್ ಇದು ಆಫ್ಟರ್ ಮತ್ತೊಂದ್ಸಲಿ ನಾನು ಸ್ಯಾರಿನ ಚೇಂಜ್ ಮಾಡಬೇಕು ಅಂತ ಇತ್ತು. ಆ್ಯಂಡ್ ಈ ಒಂದು ಕೆಲವೊಂದು ಸ್ಯಾರಿಗಳನ್ನೆಲ್ಲ ನಾನು ಕೆಲವೊಬ್ರು ಕೇಳ್ತಾ ಇದ್ರಿ ಬ್ಲೌಸ್ ಸ್ಟಿಚಿಂಗ್ಸ್ ಬಗ್ಗೆ ಆ್ಯಂಡ್ ಸ್ಯಾರಿಗಳ ಲಿಂಕ್ ಬಗ್ಗೆ ಎಲ್ಲನೂ. ಸೊ ಅದನ್ನು ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ಎಲ್ಲ ಸ್ಯಾರಿಗಳ ಬಗ್ಗೆ ಕೂಡ ನಾನು ಡೀಟೇಲ್ಸನ್ನು ಶೇರ್ ಮಾಡ್ತೀನಿ, ಆಯಿತಾ. ಆ್ಯಂಡ್ ನೀವು ನೋಡ್ತಾ ಇರ್ಬೋದು ಹೊರಗಡೆ ಪೂರ್ತಿ ದೀಪಗಳನ್ನು ಇಡ್ತಾ ಇದ್ದೀನಿ. ಎಷ್ಟು ಕಷ್ಟಪಟ್ಟಿದ್ದೀನಿ ಅಂದರೆ ತುಂಬ ಆರೋಗ್ತಾ ಇತ್ತು, ಮುಂದೆ ನೋಡಿ ನೀವು. ಬಟ್ ಆದ್ರೂ ಮನೇಲೆಲ್ಲ ದೀಪಗಳು ಚೆನ್ನಾಗಿ ಉರಿತಾ ಇತ್ತು, ಹೊರಗಡೆ ಮಾತ್ರ ಆರೋಗ್ತಾ ಇತ್ತು. ಸೊ ನೆಕ್ಸ್ಟ್ ಇದೇ ಈ ಒಂದು ಸ್ಯಾರಿನೇ ನಾನು ಸಂಜೆ ಪೂಜೆಗೆ ವೇರ್ ಮಾಡಿದ್ದು. ತುಂಬ ಲೈಟ್ ವೇಟ್ ಆಗಿದೆ ಆ್ಯಂಡ್ ತುಂಬ ಗ್ರ್ಯಾಂಡಾಗೂ ಇಲ್ದಿರ, ತುಂಬ ಸಿಂಪಲಾಗೂ ಇಲ್ದಿರ, ಚೆನ್ನಾಗಿ ಈಸಿಯಾಗಿ ಕ್ಯಾರಿ ಮಾಡಿ ಓಡಾಡಿಕೊಂಡು ಸ್ಯಾರಿ ವೇರ್ ಮಾಡಿಕೊಂಡು ಎಲ್ಲ ಕೆಲಸ ಮಾಡ್ಕೊಳ್ಳೋಕೆ ಕಂಫರ್ಟಬಲ್ ಆಗಿದೆ ಅಂತ ಹೇಳ್ಬೋದು. ಆ್ಯಂಡ್ ಹೇಗೆ ಕಾಣಿಸ್ತಾ ಇದ್ದೀನಿ, ಮಾರ್ನಿಂಗ್ ಸ್ಯಾರಿ ಇಷ್ಟ ಆಯಿತಾ ನಿಮಗೆ, ಈವ್ನಿಂಗ್ ಸಂಜೆ ಸ್ಯಾರಿ ಇಷ್ಟ ಆಯ್ತಾ ಅನ್ನೋದನ್ನ ಕಮೆಂಟ್ ಮಾಡಿ, ಆಯಿತಾ. ಇನ್ನು ನಾನು ಸೆವೆನ್ ತರ್ಟಿ ಒಳಗಡೆ ಎಲ್ಲ ಪೂಜೆನ ಮಾಡಿದೆ. ಸಂಜೆ ಯಾವ ಟೆಂಪಲ್ಗೂ ಹೋಗಿ ನೋಮ್ಕೊಂಡು ಬರೋಕ್ಕಾಗಲಿಲ್ಲ, ಮನೇಲೇ ಮನೆ ದೇವ್ರುಗಳ ಫೋಟೋ ಇರೋದ್ರಿಂದ ಅಲ್ಲೇ ಕಂಪ್ಲೀಟಾಗಿ ಮರ ಎಲ್ಲ ಇಟ್ಟು ಪೂಜೆನ ಮಾಡ್ತಾ ಇದ್ದೀನಿ. ಸೊ ಪೂಜೆ ಅಷ್ಟೊತ್ತಿಗೆ ನನ್ನ ಕಸಿನ್ ಪಟಾಕಿಗಳು ಕೂಡ ತೊಗೊಂಬಂದರು. ವೆರಿ ಕ್ವಾಲಿಟಿ ಪಟಾಕಿ ಎಲ್ಲ ಹೊಸೂರಿಂದನೇ ತೊಗೊಂಡು ಬಂದಿದ್ದು. ತುಂಬ ಚೆನ್ನಾಗಿ ಪಟಾಕಿ ಎಲ್ಲ ಹೊಡೆದು ಪೂಜೆ ಎಲ್ಲನೂ ಕೂಡ ತುಂಬ ಚೆನ್ನಾಗಾಯಿತು.
ನಡೀರ ಜಾಲಿ.
ಇಲ್ಲ ಇಲ್ಲ ಇಲ್ಲ, ಈ ಕಡೆ ಈ ಕಡೆ.
ಜಾಲಿ ಜಾಲಿ ಆಲಿ ಜಾಲಿ. ಅಲ್ಲಿಕ್ಕ ಅವನ್ನ ಹಿಂಗ ಬರ ಮುಂದೆ ಹಿಂಗ.
ಓ, ವೀಡಿಯೋ ಮಾಡ್ತಾನೆ ಇದ್ದೀನಿ ಅದು ರೌಂಡ್. ಆ ಕಡೆ ಹೋಗಿ ನೀನು.
ನಾನು ಬರ ಇರಲ್ಲ. ಕೊಡ ಇಲ್ಲ ಹೋಗ, ಇಂದ ಹಿಡ್ಕೊಂಡು ಬಾ ಇದು ಅಲ್ಕೋಗ. ಇಡೇ.
ಹಾಂ ಇರಿ ಇಂದ. ಏಯ್
ಹಂಗೆ ಹಂಗೆ ಅನ್ಸೋದು ಅನ್ಸೋದು.
ಇಷ್ಟೇ ಹದಿಮೂರು ಸಾವಿರ ಇಷ್ಟೇ ಈ ಹದಿಮೂರು ಸಾವಿರ.
ನಿಖಿಲ್ ಎರಡೇ ಹಾಕಿದ್ದು. ಅದನ್ನ ಹೇಳ್ತಾರದು, ಎರಡು ಸಾವಿರ ತಗೊಂಬಾರ್ದು ನೀನು.
ರೀ ಬಾಯ್ಲಿ. ಓಕೆ ಫ್ರೆಂಡ್ಸ್, ನೋಡಿದ್ರಲ್ವ ಯಾವ ರೀತಿ ಬ್ಯೂಟಿಫುಲ್ ಆ್ಯಂಡ್ ಕಲರ್ಫುಲ್ ಆಗಿ ನಮ್ಮ ಒಂದು ಫಸ್ಟ್ ಡೇ ಆಫ್ ದಿವಾ ದೀಪಾವಳಿ ಹಬ್ಬ ಹೇಗಿತ್ತು ಅಂತ. ಹೋಪ್ ನಿಮ್ಗೆ ಎಲ್ರಿಗೂ ಇಷ್ಟವಾಗಿದೆ ಅಂತ ಭಾವಿಸ್ತೀನಿ ಈ ಒಂದು ಬ್ಯೂಟಿಫುಲ್ ವ್ಲಾಗ್. ಆ್ಯಂಡ್ ಯಾ ಇದನ್ನೆಲ್ಲ ಹೇಳ್ತಾ ಮತ್ತೊಂದ್ಸಲಿ ಕನ್ನಡ ರಾಜ್ಯೋತ್ಸವದ ಶುಭಾಶಯಗಳು ಹಾಗೆ ದೀಪಾವಳಿ ಹಬ್ಬದ ಶುಭಾಶಯಗಳು ಅಂತ ಹೇಳ್ತಾ ಈ ಒಂದು ಬ್ಯೂಟಿಫುಲ್ ವ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತೀನಿ. ಆ್ಯಂಡ್ ಮತ್ತೆ ಸಿಗ್ತೀನಿ ಮತ್ತೊಂದು ಕಲರ್ಫುಲ್ ವಿಡಿಯೋದಲ್ಲಿ. ಸೊ ಅದನ್ನು check miss my miss me lots of love you all. Tata, take care, bye. But ಪಟಾಕಿ ಕಮ್ಮಿ ಹೊಡಿರಿ, ಚೆನ್ನಾಗಿ ಊಟ ಮಾಡಿ, ಚೆನ್ನಾಗಿ ನಿದ್ದೆ ಮಾಡಿ. ಮಕ್ಕಳ ಹತ್ರ ಪಟಾಕಿ ಕೊಡೋಕೆ ಹೋಗಬೇಡಿ, because pollution is not so good ಅಲ್ವಾ. ಸೊ ಹಾಗಾಗಿ ಆ್ಯಂಡ್ ಬಾಯ್.